ಇನ್ಯೂಮನ್ ಆಕ್ಸೆಸ್ ಮೊನ್ನೆ ರೀಸೆಂಟ್ಲಿ ನೇಹಾ ಪ್ರಕರಣ ಆಯ್ತು ಅದೇ ರೀತಿಯಾಗಿದೆ ಅಂಜಲಿಯ ಪ್ರಕರಣ ಆಗಿರ್ತಕ್ಕಂಥದ್ದು ಇದು ಸಮಾಜಕ್ಕೆ ಅಥವಾ ವಿಶೇಷವಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡಿಗೆ ನಮ್ಮ ಕರ್ನಾಟಕಕ್ಕೆ ಇದು ಒಳ್ಳೇದಾಗ್ತಕ್ಕಂಥದ್ದಲ್ಲ ಇಡೀ ಸಮಾಜದಲ್ಲಿ ಈ ಒಂದು ಸೋಷಿಯಲ್ ಎಲಿಮೆಂಟ್ ಆಗಿ ಏನು ಇದರ ಸ್ಥಿತಿ ಮನಸ್ಥಿತಿ ಇರತಕ್ಕಂಥ ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ ಮಾಡ್ತಕ್ಕಂಥ ಯುವಕರುಗಳು ಏನಿದ್ದಾರೆ ಇದಕ್ಕೆಲ್ಲೋ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದೇ ಅಲ್ಲ ಎಲ್ಲ ಎನ್ ಜಿ ಒಗಳು ಕಾಲೇಜುಗಳು ವಿಶೇಷವಾಗಿ ಇದಕ್ಕೆ ಜಾಸ್ತಿ ನಾವು ಪ್ರಚಾರವನ್ನು ಕೊಟ್ಟು ಇಂಥ ಒಂದು ಎಲಿಮೆಂಟ್ಸ್ಗಳನ್ನ ಎಲ್ಲೆಲ್ಲಿ ಮೊದಲನೇ ಒಂದು ಸಿಂಟಮ್ಸ್ಗಳು ಈ ಥರ ಅರಾಂಜ್ಮೆಂಟ್ಗಳನ್ನ ಮಾತ ಮಾಡ್ತಕ್ಕಂಥ ಇಲ್ಲಿ ಸಿಂಟಮ್ಸ್ಗಳು ಬರ್ತವೆ ಅದಕ್ಕೆ ಹೆಚ್ಚಿನ ಒತ್ತು ನಾವು ಕೊಟ್ಟು ಅವರಿಗೆ ಕೇಸ್ ಕೊಡ್ತಕ್ಕಂಥದ್ದು ಇದ್ರ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥದ್ದು ಮಾಡಿದ್ರೆ ಮುಂಜಾಗ್ರತವಾಗಿ ನಾವೆಲ್ಲೋ ಒಂದು ಜಾಗದಲ್ಲಿ ಸರ್ಕಾರ ಆಗಿರ್ಬೋದು ಕಾನೂನು ಆಗಿರ್ಬೋದು ಆಗ್ಬೋದು ಅವರಿಗೆ ಕ್ರಮ ತಗೊಳ್ಳಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಬೇಕು ಬಟ್ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಒಂದು ಎರಡನೇದು ಈಗೇ ನಯ ಪ್ರಕರಣ ಆಗಿದೆ ಅದೇ ರೀತಿಯಾದಂಥ ಒಂದು ಪ್ರಕರಣ ಮತ್ತೆ ಆಗಿರೋದ್ರಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಹೋಮ್ ಮಿನಿಸ್ಟರ್ ಹೋಮ್ ಮಿನಿಸ್ಟರ್ ಸಾಹೇಬರು ಬರ್ತೀನಿ ಅಂತ ಹೇಳಿದ್ದಾರೆ ಅದೇ ರೀತಿಯಾದಂಥ ಸ್ಪೆಷಲ್ ಕೋರ್ಟ್ ಹಾಕಿ ಅದೇ ಸಿ ಐ ಡಿನ ಇಲ್ಲಿ ಅದಕ್ಕೊಂದು ತನಿಖೆ ಸಿ ಐ ಡಿಗೂ ಕೊಡಬೇಕಂತ ಈ ಪ್ರಕರಣ ಸಿ ಐ ಡಿ ಕೊಡಬೇಕಂತ ಹೇಳಿ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಈಗ ಹೇಳಲ್ಲ ಈ ತರದ್ದು ಯೂಶಲಿ ಯಾವ ಲೆವೆಲ್ಗೆ ಹೋಗುತ್ತೆ ಅಂತ ಹೇಳಿ ಎಲ್ಲಿ ಮಾಹಿತಿ ಸಿಗೋದಲ್ಲ ಆಸ್ ಆಸ್ ಪೀಪಲ್ ಯಾರು ಇದಕ್ಕೆ ವಿಕ್ಟಿಮ್ ಆಗ್ತಾರೆ ಅಥವಾ ಯಾರು ಈ ಥರ ಆಗ್ತಾರೆ ಅವ್ರ ಮೊದಲು ಬಂದು ಕಂಪ್ಲೇಂಟ್ ಕೊಡಬೇಕು ಇದು ಎಲ್ಲ ವಾಕ್ಸ್ ಆಫ್ ಲೈಫ್ ನಲ್ಲಿದೆ ಬಟ್ ಈಗ ಅವರು ಇಂತ ಇಶ್ಯೂಸ್ ಗಳನ್ನ ಡೆಫಿನೆಟ್ಲಿ ನಮ್ಮಲ್ಲಿ ಅಲಿಗೇಷನ್ ಮಾಡಿ ಮಾಡ್ತಾರೆ ಕಂಪ್ಲೀಟ್ ಕೊಟ್ಟಿದ್ರು ಕೊಟ್ಟಿದ್ರು ಸಹ ಯಾವುದೇ ಕ್ರಮ ಕೈಗೊಳ್ಳೋದು ಪರಿಣಾಮ ಈ ಘಟನೆ ನಡೆದಿದೆ ಅನ್ನೋದು ಅವರು ಅದನ್ನ ಹೇಳಿದ್ದಾರೆ ಅದು ನಾನು ಒಳಗೆ ಹೋದಾಗ ಅದನ್ನೇ ಹೇಳಿದ್ರು ಬಿಕಾಸ್ ಏಪ್ರಿಲ್ ಟ್ವೆಂಟಿ ಸೆಕೆಂಡ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ಈ ಮದರ್ ಆ್ಯಂಡ್ ಡಾಟರ್ ಇಲ್ಲಿರ್ತಕ್ಕಂಥ ಸಿಸ್ಟರ್ಗೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಸೊ ಅವ್ರು ಕಂಪ್ಲೇಂಟ್ ತಗೊಂಡಿಲ್ಲ ಅಂತಕ್ಕಂಥದ್ದು ಅವ್ರ ವಾದ ಹಾಗಾಗಿ ಸರ್ಕಾರ ಅದಕ್ಕೆ ಕಠಿಣ ಕ್ರಮ ತಗೊಂಡಿದೆ ಮುಂದೆ ಅದು ಪರಿಶೀಲನೆ ಕೂಡ ಮಾಡ್ತದೆ ರೈಟ್ ಇದನ್ನ ಅಪ್ಸೆಟ್ ನೋಡಿದಾಗ ನಂಬರ್ಸ್ಗಳು ಡೆಫಿನೆಟ್ಲಿ ಆ ತರದ್ ಕಾಣ್ತಾ ಇದೆ ಬಟ್ ಖಂಡಿತವಾಗ್ಲೂ ಸೇ ದಟ್ ಹದಗೆಟ್ಟಿದೆ ಅಂತಲ್ಲ ಇದಕ್ಕೆ ಪ್ರಿವೆಂಟಿವ್ ಏನ್ ಅನ್ನೋದಕ್ಕೆ ನಾವೊಂದು ಡೆಫಿನೆಟ್ಲಿ ಹೋಮ್ ಮಿನಿಸ್ಟರ್ ಸಾಹೇಬ್ರು ಬರ್ ಬರ್ತಾರೆ ಇದನ್ನ ಯಾವ ರೀತಿ ಪ್ರಿವೆಂಟ್ ಮಾಡ್ಬೇಕು ಇಟ್ಸ್ ನಾಟ್ ಓನ್ಲಿ ಡಿಪಾರ್ಟ್ಮೆಂಟ್ ಅಷ್ಟೇ ಅಲ್ಲ ಯಾಕಂದ್ರೆ ಇದಕ್ಕೆ ಎಲ್ಲ ವಾಕ್ಸ್ ಆಫ್ ಲೈಫ್ ಇದನ್ನ ಎಸ್ಪೆಷಲಿ ಇದೇನು ಈ ಥರ ಈ ಕೇಸಸ್ಗಳು ಬರ್ತಾ ಇದಾವೆ ಮೋಸ್ಟ್ ಆಫ್ ದ ಕೇಸಸ್ನಲ್ಲಿ ಹುಡುಗ ಬಂದು ಹುಡುಗಿಗೆ ಯಾವುದೋ ರೀತಿಯಾದಂಥ ಒಂದು ಪ್ರಪೋಸಲ್ ಮಾಡೋದು ಇಲ್ಲ ಅಂತಂದಾಗ ಇದ್ದೇ ಕೊಲೆ ಮಾಡ್ತಕ್ಕಂಥದ್ದು ಇದು ರಿಯಲಿ ಇಟ್ ಇಸ್ ರಿಯಲಿ ಆಸ್ ಅ ಸೊಸೈಟಿ ವಿ ಶುಡ್ ಕಂಡಮ್ ದಿಸ್ ಅಂಡ್ ಐ ಥಿಂಕ್ ಲಾಸ್ಟ್ ರಿಯಲಿ ಟೇಕ್ ಅ ವೆರಿ ಫಾಸ್ಟ್ ಕೋರ್ಸ್ ಅಂತ ಮಾದಕ ವಸ್ತುಗಳು ಹುಬ್ಬಳ್ಳಿ ಅಂತ ನಗರಕ್ಕೆ ಬೇರೆ ಬೇರೆ ಕಡೆಯಿಂದ ಬೇರೆ ರಾಜ್ಯಗಳಿಂದ ಬರ್ತಾ ಇದೆ ಹೀಗಾಗಿ ಯುವಕರು ದಾರಿ ತಪ್ಪತಾ ಇದ್ದಾರೆ ಕಾಲೇಜ್ ಕ್ಯಾಂಪಸ್ ಗಳಲ್ಲಿಯೂ ಕೂಡ ಮಾದಕ ವಸ್ತುಗಳು ಅದರಲ್ಲೂ ವಿಶೇಷವಾಗಿ ಡ್ರಗ್ಸ್ ಬಹಳ ಸುಲಭವಾಗಿ ಸಿಗ್ತಾ ಇದೆ ಅನ್ನುವಂತ ಅಲಿಗೇಶನ್ ಕೇಳಿ ಬರ್ತಾ ಇದೆ ಮತ್ತು ಅದು ಸತ್ಯಕ್ಕೆ ಬಹಳ ಹತ್ತಿರ ಕೂಡ ಇದೆ ಅದರ ಬಗ್ಗೆ ಸರ್ಕಾರ ಕ್ರಮ ಕೈಗೊಳ್ಳುತ್ತೆ ಹೇಳ್ಬಿಡ್ತೀನಿ ನಿಮ್ದು ಇಲ್ಲಿ ಅಕ್ರಮ ಸರಾಯಿ ವಿರುದ್ಧ ನಿಮಗೆ ಏಳೆ ಪ್ರಶ್ನೆ ಮೊದಲು ಮೊದ್ಲು ಏನಿದೆ ಡ್ರಗ್ಸ್ ಬರೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ ಐ ನಾಟ್ ರಿಂಗ್ ಟು ಡಿಪೆಂಡ್ ಎಲ್ಲ ಕಡೆ ಡ್ರಗ್ಸ್ ಇರ್ತಕ್ಕಂಥ ಫಾರ್ಮಾಸ್ಯುಟಿಕಲ್ಸ್ ಇವತ್ತು ಡ್ರಗ್ಸ್ ಬಂದ್ಬಿಟ್ಟಿದ್ದಾರೆ ಪೀಪಲ್ ಆರ್ ಯೂಸಿಂಗ್ ಟ್ಯಾಬ್ಲೆಟ್ಸ್ ತಗೊಂಡು ಡ್ರಗ್ಸ್ ಯೂಸ್ ಇದ್ದಾರೆ ಸೊ ಇದಕ್ಕೆ ನಮ್ಮೆಲ್ಲರ ಜವಾಬ್ದಾರಿ ಇದೆ ಡೆಫಿನೆಟ್ಲಿ ನಮಗೆ ಯಾವ ರೀತಿ ಮಾಹಿತಿ ನಾನು ಇಷ್ಟೋ ಸಂದರ್ಭದಲ್ಲಿ ಮೀಟಿಂಗ್ ಮಾಡಿದಾಗ ನಮ್ಗೆಲ್ಲ ಮಾಹಿತಿ ಕೊಡಿ ಅಂತ ತಮ್ಮ ಮುಖಾಂತರ ಸೊ ಸೆಟ್ ಐ ಟು ಡಿಫೆಂಡ್ ಗೌರ್ಮೆಂಟ್ ಹಿಯರ್ ಬಟ್ ಇದಕ್ಕೆ ನಮಗೆ ಇನ್ಫಾರ್ಮೇಷನ್ ಸಿಕ್ಕರೆ ಡೆಫಿನೆಟ್ಲಿ ಕ್ಯಾನ್ ಆಕ್ಟ್ ಅಪ್ ಆನ್ ಇಟ್ ಡೆಸ್ ಈ ತರದ ಇನ್ಫ್ಲೂಯನ್ಸ್ ಡ್ರಗ್ಸ್ ಬಗ್ಗೆ ನೀವು ಕೇಳ್ತಾ ಇದೆ ಅದು ಐ ಆಮ್ ರೆಡಿ ಟು ಸೇ ದರ ಇದೆ ಪರ್ಟಿಕ್ಯುಲರ್ ಆಗಿ ಅಂತ ನನಗೆ ಗೊತ್ತಿಲ್ಲ ನನಗೆ ಇನ್ಫಾರ್ಮೇಷನ್ಸ್ ಇಲ್ಲ ಯಾಕಂದ್ರೆ ನೀವು ಕೇಳ್ತಕ್ಕಂಥದ್ದು ಅಲಿಗೇಷನ್ಸ್ ನೀವು ಕೇಳಿದ್ರೆ ಡ್ರಗ್ಸ್ ಈ ದೇಶದಲ್ಲಿ ಇದೆ ಇದೆ ನಾನು ಅದಕ್ಕೆ ಪೊಲಿಟಿಸೈಸ್ ಮಾಡಿ ಮಾತನಾಡಕ್ಕೆ ಹೋಗೋದು ಇಡೀ ಆಲ್ ಓವರ್ ಇಂಡಿಯಾ ಇದೆ ಕರ್ನಾಟಕದಲ್ಲಿ ಕೂಡ ಇದೆ ಅಲ್ಲ ಸರ್ ಗಾಂಜಾ ಇದು ಆಗ್ತಾ ಇದೆ ಇಂಥಲ್ಲೆಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ಪೊಲೀಸರು ಅದಕ್ಕೆ ಕ್ರಮ ಕೈಗೊಂಡಿಲ್ಲ ಅನ್ನೋದನ್ನು ಆಪಾದನೆ ಇದೆ ನಾವು ಇಪ್ಪತ್ನಾಲ್ಕು ತಾಸು ಜನರ ಲೈಫ್ ನಲ್ಲಿ ನಾವು ಮಾಧ್ಯಮದವ್ರಿಗೆ ಹೇಳಿದ್ವಲ್ಲ ನಿಮ್ಗೆ ನಮಗೆ ಇನ್ಫಾರ್ಮೇಶನ್ ಅನ್ನು ಕೊಡಿ ಅಂತ ಹೇಳ್ತಾ ಇದ್ದೀವಿ ಯಾಕಂದ್ರೆ ಸಾರ್ವಜನಿಕರು ಎಲ್ಲ ಒಂದು ಜಾಗದ ಇನ್ಫಾರ್ಮೇಷನ್ ನಮಗೂ ಕೊಡಬೇಕು ಪೊಲೀಸಲ್ಲಿ ರೆಸ್ಪಾಂಡ್ ಮಾಡಲಿಲ್ಲ ಸಾರ್ವಜನಿಕರಲ್ಲಿ ರೆಪ್ರೆಸೆಂಟೇಟಿವ್ ಇದ್ದಾರೆ ನಮಗೆ ಎಲ್ಲೋ ಒಂದು ಜಾಗದ ಇನ್ಫಾರ್ಮೇಷನ್ ಕೊಟ್ರೆ ವಿಲ್ ಸಿ ಟು ದಟ್ ಡೆಫಿನೆಟ್ಲಿ ಆಕ್ಟ್ ಆಗುತ್ತೆ ಈ ಘಟನೆಯಲ್ಲಿ ಏನಾಗಿದೆ ನ್ಯಾಯ ಹಿರೇಮಠ ಆದಾಗ ನಿರಂಜನ್ ಹಿರೇಮಠ ಕೂಡ ಆರೋಪಿಸಿದ್ರು ಗೃಹ ಇಲಾಖೆ ಪೊಲೀಸ್ ಇಲಾಖೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿ ಇವರು ಕೂಡ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿದ್ರು ಈಗ ಒಬ್ರು ಇನ್ಸ್ಪೆಕ್ಟರ್ ಮತ್ತು ಒಬ್ಬರು ಮಹಿಳಾ ಪೇದೆಯನ್ನ ಅಮಾನತು ಮಾಡಿದ್ದಾರೆ ಇಷ್ಟಕ್ಕೆ ನಿಲ್ಲುತ್ತಾ ಏನಾದ್ರು ಇನ್ನು ಕ್ರಮ ಆಗ್ಬೋದಾ ಇಲಾಖೆ ಮೇಲೆ ಏನು ಮೇಜರ್ ಸರ್ಜರಿ ಮಾಡ್ತೀರಾ ಏನಾದ್ರೂ ಮೇಜರ್ ಸರ್ಜರಿ ಮಾಡ್ತೀರಾ ಅಂತ ನೀವ್ ಹೇಳಿರ್ತಕ್ಕಂಥ ಅಲ್ಲ ನೀವ್ ಹೇಳಿರ್ತಕ್ಕಂಥ ಪಾಯಿಂಟ್ ಕರೆಕ್ಟ್ ಇದೆ ಅದಕ್ಕೆ ಹೋಮ್ ಮಿನಿಸ್ಟರ್ ಇಲ್ಲಿ ಬರ್ತಾ ಇದಾರೆ ಸ್ವತಃ ಸೊ ಇನ್ವೆಸ್ಟಿಗೇಷನ್ ಆಲ್ರೆಡಿ ಗೌರ್ಮೆಂಟ್ ಇದೆ ಆಕೆಟ್ ಅಪ್ ಆನ್ ದೇ ಸಸ್ಪೆಂಡೆಡ್ ಬಟ್ ನೀವು ಕೇಳ್ತಕ್ಕಂಥ ಸಸ್ಪೆಂಡ್ ಇದಕ್ಕೆ ಎಂಡ ಅದಾಗ್ಲಿಕ್ಕಿಲ್ಲ ಬಟ್ ಡೆಫಿನೆಟ್ಲಿ ಕನ್ಸರ್ನ್ ಹೋಮ್ ಮಿನಿಸ್ಟರ್ ಬರ್ತಾರೆ ಬಟ್ ಆಸ್ ಅ ಮಾರಲ್ ರೆಸ್ಪಾನ್ಸಿಬಿಲಿಟಿ ಈ ತರ ಕೇಸಸ್ ಗಳಿಗೆ ಮುಂಜಾಗ್ರತ ನಾವೆಲ್ಲಾರು ತಗೋಬೇಕು ಆಮೇಲೆ ಎಸ್ಪೆಷಲಿ ಹೆಣ್ಮಕ್ಳು ಇಡೀ ವಾಕ್ಸ್ ಆಫ್ ಲೈಫ್ ನಲ್ಲಿ ಎಲ್ಲಿದ್ದಾರೆ ಅವ್ರು ಗಟ್ಟಿಯಾಗಿ ಬಂದು ಕೇಸ್ ಕೊಡ್ತಕ್ಕಂಥ ಆಗ್ಬೇಕಂತ ನನ್ನ ವಾದ ತಮ್ಮ ಮುಖಾಂತರ ಅವರು ಮನವಿ ಮಾಡ್ಕೊಳ್ತೀವಿ ಸರ್ ಈಗ ತಾವು ಹೇಳಿದ್ರಿ ಜನ ಮುಂದೆ ಬಂದು ಕಂಪ್ಲೇಂಟ್ ಕೊಡಬೇಕು ಈ ಘಟನೆ ಆದಾಗ ಅಂತ ಎಷ್ಟೋ ಮಹಿಳಾ ದೌರ್ಜನ್ಯ ಪ್ರಕರಣಗಳು ಸರ್ ಈಗ ಕಂಪ್ಲೇಂಟ್ ಕೊಡ್ತಾರೆ ಅವ್ರನ್ನ ಕರೆಸಿ ವಾರ್ ಮಾಡಿ ಸ್ಟೇಷನ್ ಬೇರೆ ಮಾಡಿ ಕಳಿಸ್ತಾರೆ ಇದೇನು ಕ್ರಮ ಆಗುತ್ತೆ ಸರ್ ಇದು ಈಗ ಅವ್ರು ಮತ್ತೆ ಬಂದು ಸರ್ ಇದೇ ಇದೇ ವಿಷಯ ಆರು ತಿಂಗಳ ಹಿಂದ್ಗಡೆ ಇದೇ ಬೆಂಡಿಗಿರ್ ಪೊಲೀಸ್ ಬಂದಾಗ ಆಗಿದ್ದಿದೆ ಕಂಪ್ಲೇಂಟ್ ಈಗ ಈಗ ಅದೇ ಈ ತರ ಇನ್ಸಿಡೆಂಟ್ಗಳಾದಾಗ ನೀವು ನಮ್ಮನ್ನು ಕೂಡ ಕೇಳ್ತೀರಿ ಐ ಡೋಂಟ್ ಡಿನೈಟ್ ಇಟ್ ಇದಕ್ಕೆ ಈಗ ಒಂದರ ಈಗ ಇಮಿಡಿಯೇಟ್ಲಿ ಆಸ್ಕ್ ಮೀ ದರ್ ಇರೋ ಸೊಲ್ಯೂಷನ್ ಟು ಇಟ್ ನೀವು ಕೇಳಿದ್ರೆ ಇದಕ್ಕೆ ಹೆಂಗೆ ಸೊಲ್ಯೂಷನ್ ನಾನು ಏನು ಹೇಳಿ ಹೇಳ್ರಿ ವಿ ಹ್ಯಾವ್ ಟು ಕೀಪ್ ಆನ್ ಪರ್ಸಿವಿಂಗ್ ದಿಸ್ ಇಸ್ ಅ ಸೋಷಿಯಲ್ ಇ ನಡೆಯತಾನೆ ಇರ್ತದೆ ದಿಸ್ ಇಸ್ ನೋ ಈಗ ಅದ ಹೇಳಿದ್ದು ಪೊಲೀಸ್ ಯಾ ಪೊಲೀಸ್ ಸ್ಟೇಷನ್ ಗೆ ಯಾರು ಕಂಪ್ಲೇಂಟ್ ಕೊಟ್ಟಿರತಾರಾ ಯಾ ಪೊಲೀಸ್ ಏನ್ ಮಾಡಿರೋದು ನಮಗೆ ಗೊತ್ತಾಗೋದಿಲ್ಲ ಆನಿಸ್ಟ್ಲಿ ಇದೆ ಲೆಟ್ ಮಿ ಕಂಪ್ಲೇಂಟ್ ಸರ್ ಅದ ಹೇಳಿದ್ವಿ ನಮಗೆ ಇವಾಗ ಕೇಳಿದ್ರು ತಾವು ಈ ಪ್ರಕರಣ ಆಗಿದ್ದಕ್ಕೆ ನೀವು ಪ್ರಶ್ನೆ ಕೇಳಿದ್ರೆ ನಮಗೆ ಉತ್ತರ ಕೊಡಗುತ್ತೆ ಇಫ್ ನಾಟ್ ನಮಗೂ ಗೊತ್ತಾಗಲ್ಲ ವಾಕ್ಸ್ ಆಫ್ ಲೈವ್ ಡೈಲಿ ವಾಕ್ಸ್ ಆಫ್ ಲೈವ್ ನಮಗೂ ಗೊತ್ತಾಗುತ್ತೆ ಕೇಸುಗಳು ಎಲ್ ತೊಂಡರೆ ಎಲ್ಲಿ ಅಂತ ಗೊತ್ತಾಗೋದಿಲ್ಲ ಬಟ್ ಡೆಫಿನೆಟ್ಲಿ ಇದು ಕಡೆವಣೆ ಆಗಬೇಕು ಒಂದು ಕ್ರಮ ತಗೋಬೇಕು ತ್ರೂವಾಟ್ ಕರ್ನಾಟಕ ಮುಖ್ಯಮಂತ್ರಿ ಕೂಡ ಮಾತನಾಡಿದ ವಿಶೇಷವಾಗಿ ಹೋಮ್ ಮಿನಿಸ್ಟರ್ ಕೂಡ ಬರ್ತಾ ಇದ್ದಾರೆ ಇಸ್ ಅವ್ರ ಡಿಪಾರ್ಟ್ಮೆಂಟ್ ನಿಂದ ಏನು ಮುಂದೆ ಕ್ರಮ ಯಾವ ರೀತಿ ಜಗಸ್ತಾರೆ ಯಾಕಂದ್ರೆ ನಿಮಗೆ ಪ್ರಶ್ನೆ ಮಾಡ್ಬೇಕಾಗತ್ತೆ ನಾವು ಇಂತ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಜನಾಗ್ರಹ ಮಾಡಿದಾಗ ಕೂಡ ನಿಮ್ಮ ಸರ್ಕಾರದ ಪ್ರತಿನಿಧಿಗಳೇ ನಿಮ್ಮ ಜನಪ್ರತಿನಿಧಿಗಳೇ ಅದ ಕಾಟಿ ಹಾಕಿ ಸಂಬಂಧಪಟ್ಟವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಬೇಡ್ರಿ ಅನ್ನುವಂತ ಒತ್ತಡವನ್ನ